ಪಕ್ಷದ ಸದಸ್ಯರು ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ಯಾವ ರೀತಿ ಅಗೌರವನ್ನ ತೋರಿಸಿದ್ರು ವಿರೋಧ ಪಕ್ಷದ ನಾಯಕರು ನಿಮ್ ಗಮನಕ್ಕೆ ತಂದಿದ್ದಾರೆ ನೀವು ಯಾರು ಮಾತಾ ರಾಜ್ಯಪಾಲರಿಗೆ ಸದನಕ್ಕೆ ನೀವು ಮತ್ತು ಸರ್ಕಾರ ಕರೆದ ನಂತರ ಅವರಿಗೆ ಶಿಷ್ಟಾಚಾರದಲ್ಲಿ ಗೌರವವನ್ನು ಕೊಡಬೇಕಾಗಿರುವಂಥದ್ದು ಈ ಸದನದ ಕರ್ತವ್ಯ ಇದೆ ನಮ್ಮೆಲ್ಲರದ್ದು ಕೂಡ ಕರ್ತವ್ಯ ಇದೆ ಜವಾಬ್ದಾರಿ ಇದನ್ನ ಏಕಾಏಕಿ ನಿಮ್ಮ ರಾಜಕಾರಣ ಕಾರಣಕ್ಕೋಸ್ಕರ ರಾಜ್ಯಪಾಲರ ಭಾಷಣ ಹೇಗೆ ಮಾಡಿದ್ರು ಅನ್ನೋದನ್ನ ಒಂದನ ಮೇಲೆ ಮಾತಾಡೋಣ ಏನು ತೊಂದರೆ ಇಲ್ಲ ಒಬ್ಬ ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಿಂದ ಬಂದು ಇಲ್ಲಿ ಭಾಷಣ ಮಾಡುವ ಮಾಡಿದಾಗ ಅವರು ಸರ್ಕಾರ ಕೊಟ್ಟಂತ ಭಾಷಣದ ಪ್ರತಿಯನ್ನೇ ಮಂಡನೆ ಮಾಡಿದ ನಂತರ ಸರ್ಕಾರ ನಡ್ಕೊಂಡಂತ ರೀತಿ ಏನು ಅದು ಸದನದಲ್ಲಿ ನಡ್ಕೊಂಡಂತ ರೀತಿ ಕರ್ನಾಟಕದ ಸದನಕ್ಕೆ ಭಾರಿ ಒಳ್ಳೆ ವ್ಯವಸ್ಥೆ ಇದೆ ಅಂತೇಳಿ ತುಂಬಾ ಜನ ಭಾಷಣ ಮಾಡಿದ್ದು ನಾವೆಲ್ಲರೂ ಕೂಡ ನೋಡಿದೀವಿ ನೀವು ಈ ಪೀಠದಲ್ಲಿ ನಡೆಸಿದಂತ ಮೊದಲನೇ ಅಧಿವೇಶನ ನಾನು ನಿಮಗೆ ನೆನಪು ಮಾಡ್ತೀನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಸದನದ ಪೀಠಕ್ಕೆ ನೀವು ಬಂದ್ರಿ ಮೊದಲ ಅಧಿವೇಶನದಲ್ಲೇ ಇಲ್ಲಿ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ ನೀವು ನಿಮಗಿನ್ನೂ ಆ ಪೀಠದ ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ ಆದ್ರೆ ಮೊದಲ ಅಧಿವೇಶನದಲ್ಲಿ ಒಂಬತ್ತು ಜನರನ್ನು ಸಸ್ಪೆಂಡ್ ಮಾಡಿದ್ರಿ ಏನಕ್ಕೆ ಅಂದ್ರೆ ಸದಾ ಪೀಠ ಅಗೌರವ ತೋರಿದ್ರು ಅಂತ ಅದಾದ ನಂತರ ಮತ್ತೆ ಹದಿನೆಂಟು ಜನರನ್ನ ಸರ್ಕಾರ ಯಾವುದೋ ಮೋಷನ್ ಮೂವ್ ಮಾಡ್ತು ನಲವತ್ತೆಂಟರಲ್ಲಿ ಅಂತಂದಾಗ ಮತ್ತ ಹದಿನೆಂಟು ಜನರನ್ನ ಆರು ತಿಂಗಳು ಕಾಲ ಸಸ್ಪೆಂಡ್ ಮಾಡಿದ್ರಿ ಅಲ್ಲ ಅಧ್ಯಕ್ಷ ಆಯ್ತು ಕೂತ್ಕೊಳ್ಳಿ ನೀವು ಅವ್ರಿಗೆ ಬುದ್ಧಿಯಲ್ಲಿ ಹೇಗೆ ಅಂತ ಹೇಳಿ ನೀವು ಬುದ್ಧಿ ಅಲಿಕ್ಕೆ ಆಯ್ತು ನೋಡಿ ನೀವೇ ಕೂತ್ಕೊಳ್ಳಿ ನಿಮ್ಗೆ ಅಪಮಾನ ಮಾಡ್ತಾ ಇದ್ದಾರೆ ಅನುಭವ ಇಲ್ಲ ಅಂತ ಹೇಳಿ ಮುಗಿಸಿ ನಿಮ್ಗೆ ನೀವು ಸುಮ್ಮನೆ ಅಂತ ನಿಮಗೆ ಅನುಭವ ಇಲ್ಲ ಅಂತ ಹೇಳ್ತಾ ಸದನ ಸದನದಲ್ಲಿ ಹೇಗ್ ಮಾತಾಡಬೇಕು ಹೇಗ್ ನಡುಬಿಳಬೇಕು ಅನ್ನೋದು ನಾವೇ ರೂಪಿಸಿಕೊಂಡಂತ ನಿಯಮಾವಳಿಗಳು ಈ ಹಿನ್ನೆಲೆಯಲ್ಲಿ ನೀವು ಹದಿನೆಂಟು ಜನರನ್ನ ನಮ್ಮ ಸದಸ್ಯರನ್ನ ಸಸ್ಪೆಂಡ್ ಆ ರೀತಿ ಸಸ್ಪೆಂಡ್ ಗೊತ್ತಿದೆ ಈಗ ಬಗ್ಗೆ ಅಗೌರವ ತೋರಿಸಿದಾಗ ಸದನದ ನಿಯಮಾವಳಿ ಇಪ್ಪತ್ತೇಳಿ ಏನ್ ಹೇಳುತ್ತೆ ಅನ್ನೋದನ್ನ ವಿರೋಧ ಪಕ್ಷದಾಯಕರು ಉಲ್ಲೇಖ ಮಾಡಿದ್ರು ನೀವ್ ಅದಕ್ಕೆ ರೂಲಿಂಗ್ ಕೊಡದಲ್ಲೇ ಆ ರೀತಿ ಅನುಚಿತ ವರ್ತನೆ ಮಾಡದಂತ ಸದಸ್ಯರನ್ನ ಇಟ್ಕೊಂಡೆ ಮತ್ತೆ ಸದನ ನಡೆದ್ರೆ ಸದನಕ್ಕೆ ಏನ್ ಗೌರವ ಬರುತ್ತೆ ಬಹಳ ವಿಚಿತ್ರ ಏನು ಅಂತ ಕೇಳಿದ್ರೆ ಸ್ಪೀಕರ್ ನೀವು ಸರ್ಕಾರ ಹೇಳ್ದಂಗೆ ಕೇಳೋದು ರಾಜ್ಯಪಾಲರು ಸರ್ಕಾರ ಹೇಳ್ದಂಗೆ ಭಾಷಣ ಮಾಡಬೇಕು ಅಂತಂದ್ರೆ ಎಲ್ಲಿ ತನಕ ತಗೊಂಡೋಗ್ತಿರ ವ್ಯವಸ್ಥೆ ವಿನಂತಿ ಮಾಡೋದು ನಿಮಗೆ ಸದಸ್ಯರು ಅಗೌರವ ತೋರಿದಾಗ ಹೆಂಗೆ ಬೇರೆ ಬೇರೆ ಸದಸ್ಯರನ್ನ ಸದನದ ಗೌರವನ್ನ ಎತ್ತಿಡಿಬೇಕು ಅನ್ನುವ ಕಾರಣಕ್ಕೆ ಸಸ್ಪೆಂಡ್ ಗಳನ್ನ ಮಾಡಿದ್ರು ಈಗ ಅವತ್ತು ಅವರು ಮೂವ್ ಮಾಡಿದ ತಕ್ಷಣ ಸಸ್ಪೆಂಡ್ ಮಾಡಿದ್ರಿ ಈಗ ನೀವು ನಿಯಮ ಇಪ್ಪತ್ತೇಳರ ಪ್ರಕಾರ ಕಾನೂನು ಸಚಿವರನ್ನು ಸೇರಿಸಿಕೊಂಡಂತೆ ಆ ಎಲ್ಲ ಸದಸ್ಯರನ್ನ ಸಸ್ಪೆಂಡ್ ಮಾಡ್ಬೇಕು ನೀವು ಅವಾಗ ಈ ಸದನದ ಗೌರವ ಎತ್ತಿಡಿದಂಗಾಗುತ್ತೆ ಇಲ್ಲ ಅಂದ್ರೆ ಇನ್ನು ರಾಜ್ಯಪಾಲರು ಭಾಷಣ ಮಾಡ್ಲಿಕ್ಕೆ ಬರ್ಬೇಕಾರೆ ಯಾವ ಧೈರ್ಯದಲ್ಲಿ ಬರ್ತಾರೆ ಸದನದ ಒಳಗೆ ಸದಸ್ಯರ ಗೌರವ ಬಿಡಿ ರಾಜ್ಯಪಾಲರ ನೀವು ರಕ್ಷಣೆ ಮಾಡಲಿಲ್ಲ ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲ್ಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು ಅಧ್ಯಕ್ಷ ಅಧ್ಯಕ್ಷ ರೂಲಿಂಗ್ ಬಹು ವರ್ಷಗಳ ಕಾಲ ರೂಲಿಂಗ್ ನೀವ್ ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ಕೆ ರೂಲಿಂಗ್ ಕೊಡಕ್ಕೆ ಬರಲ್ಲ ಸದನದ ನಿಯಮ ಹೆಂಗಿದೆ ದಯಮಾಡಿ ಇದನ್ನ ಇಟ್ಟುಕೊಂಡು ಈ ಸದನದ ಘನತೆಯನ್ನ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ವಿರೋಧ ಪಕ್ಷದ ನಾಯಕರು ಹೇಳಿದಾರ ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ ಈಗ